Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ತೆ ಮೇಡಮ್, ರಾಕೇಶ್ ಅಂತ.
ಯಾವ ಊರವ್ರು ನೀವು?
ನಮ್ದು ಇಲ್ಲೇ ರಾಜಾನುಕುಂಟೆ ಹತ್ರ ಅಟ್ಟಿ ಅಗ್ರಹಾರ ಅಂತ.
ಓಕೆ. ಈ hallikar ತಳಿನ ಎಷ್ಟು ವರ್ಷದಿಂದ ಸಾಕಿದ್ದೀರಾ?
ನಮ್ ನಮ್ ತಾತ ಅವ್ರ ಮುತ್ತಾತ ಕಾಲದಿಂದನೂ ನಾವು ಸಾಕ್ತಾ ಇದ್ರಿ. ನಾವು ಸಣ್ಕರ ಎಲ್ಲ ಗಂಟೆ ನಾವು ಮಾಡ್ಕೊಂತ ಇರ್ಲಿಲ್ಲ.
ಓಕೆ ಓಕೆ
ಸಣ್ಕರ ಸಾಕ್ ತಂದು ಸಾಕಿ ಮಾರ್ತಾ ಇದ್ವಿ.
ಓಕೆ ಓಕೆ.
ಜಾತ್ರೆ ಮಾಡ್ತೀರಿ, ಘಾಟಿ ಜಾತ್ರೆ. ಈಗಿಂತ ದೊಡ್ಡ ಎತ್ತು ಒನ್ ಟ್ವೆಂಟಿ ಕೂಟ ಮಾಡಿ ನಾವು ಆಸೆ ಬಿದ್ದು ದೊಡ್ಡ ಎತ್ತು ಸಾಕ್ಬೇಕು ಅಂತ ಮಾಡಿರೋದು
ಎಷ್ಟು ಸರ್ ಬೆಲೆ ಬಾಳುತ್ತೆ ಮಾರ್ಕೆಟಲ್ಲಿ ಇದು?
ಮೇಡಮ್. ಇದು ಒಂದೇ ಇದೊಂದೇ ಎತ್ತು ಎರಡು ಲಕ್ಷ ಇಪ್ಪತ್ತು ಸಾವಿರ.
ಎರಡು ಲಕ್ಷ ಇಪ್ಪತ್ತು ಸಾವಿರ.
ಹಾ, ಇದು ಮೂರ್ ಲಕ್ಷದ ಐವತ್ತು ಸಾವಿರ.
ವಾ, ಏನ್ ಡಿಫ್ರೆನ್ಸ್? ಎರಡು ಒಂದೇ ತರ ಕಾಣಿಸುತ್ತಲ್ಲ?
ಎರಡು ಒಂದೇ, ಬಟ್ ಇದು ನಾವು ಸಿಂಗಲ್ ತಗೊಂಡಿದ್ರಿ.
ಓಕೆ
ನಾವು ಜೊತೆ ತಗೊಂಡ್ರೆ ನಮ್ಗೆ ಕಮ್ಮಿ ಬೀಳ್ತದೆ.
ಓಕೆ.
ನಾವು ಸಿಂಗಲ್ ತಗೊಂಡಾಗ ಏನ್ ಮಾಡ್ತಾರೆ, ಅವ್ರ ಸಿಂಗಲ್ ಐತೆ ನಮ್ಗೆ ದುಡ್ಡು ಕೊಡ್ತಾರೆ ಅಂದ್ಬಿಟ್ಟು ಬೆಲೆ ಜಾಸ್ತಿ ಮಾಡ್ತಾರೆ.
ಹಾ, ನಿಮ್ಮ ಹತ್ರ ಇದೆ ಅನ್ಬಿಟ್ರೆ ನೀವ್ ಯಾಕೆ ಹೇಳಕ್ ಹೋದ್ರೆ?
ನಾವು ಜೊತೆ ಅಳಿಬೇಕಲ್ಲ, ಅದಕ್ಕೆ ನಾವು ಅದೇ ಲೆಕ್ಕಾಚಾರ ಮಾಡಿ ತಿರಿಯೋದು.
ಹಾ ಹಾ, ಓಕೆ ಓಕೆ.
ಬಾ
ಇದು ನೀವ್ ಎಷ್ಟು ವರ್ಷದಿಂದ ಸಾಕಿದ್ದೀರಾ ಇದು?
ಮೇಡಮ್, ನಾ ನಮ್ ತಾತವ್ರ ಕಾಲದಿಂದ ನಾವು ಸಾಕ್ತಾ ಇದ್ರಿ. ನಮ್ಮ ಮನೇಲಿ ಒಂದ್ ಜೊತೆ ಇದ್ದೇ ಇರ್ತವೆ.
ಓಕೆ.
ಹಾ,
ಏನ್ ಮಾಡ್ತಾ ಇದ್ದೀರಾ ಬೇಸಿಕಲಿ ನೀವು?
ನಾನ್ ಬಂದು ಡೆಕೋರು.
ಎಷ್ಟು ಖುಷಿ ಇದೆ hallikar ನಿಮ್ ಮನೇಲಿ ಇದೆಯಲ್ಲ?
ನಮ್ಮ ಮನೇಲಿ ಎತ್ ಕೊಟ್ಮೇಲೆ ಇಮಿಡಿಯೇಟ್ಲಿ ನಾವು ಒಂದ್ ದಿನ ಬಿಟ್ಟು ಹಂಗೆ ಎತ್ತಿಗೆ ಎತ್ತಿ ಎತ್ತುರ್ಕಕ್ ಸ್ಟಾರ್ಟ್ ಮಾಡ್ತೀರಿ.
ಹೌದು.
ಇರ್ಲೇಬೇಕು ಮನೆಯಲ್ಲಿ
ಓಕೆ ಓಕೆ. ಇವಾಗ ನಾರ್ಮಲ್ ಒಂದು ಹಸುಗೆ ಕಂಪೇರ್ ಮಾಡಿದಾಗ ಅದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್?
ಮೇಡಮ್. ಹನ್ನೆರಡು ಗಂಟೆ ಒಂದೇ ಸಮನಲ್ಲಿ ಕೆಲಸ ಮಾಡ್ತವೆ.
ಓಕೆ. ಹ್ಮ್ ಹನ್ನೆರಡು ಗಂಟೆ back to back non stop, ಹಾ, ಬ್ರೇಕ್ ಇಲ್ದಂಗೆ.
ಹಾ ಹಾ, ಒಂದೇ ಸಮನಲ್ಲಿ ನಡೀತವೆ.
ನಾರ್ಮಲ್ ಹಸು ಎಷ್ಟು ಟೈಮ್ ತಗೊಳುತ್ತೆ ಕೆಲಸ ಮಾಡಕ್ಕೆ?
ಒಂದ್ ಎರಡರಿಂದ ಮೂರ್ ಅವರ್ ಸುಸ್ತಾಗುತ್ತವೆ.
ಓಕೆ, ಅದಾದ್ಮೇಲೆ ಸುಸ್ತಾಗೋಗುತ್ತೆ. ಬಟ್ ಇದಕ್ಕೆ ಅಷ್ಟು ಶಕ್ತಿ ಇದೆ. ಹಾ, ಓಕೆ.
ಹಾ, ಈ ಎತ್ತು ಹತ್ತು ಟನ್ ಕಬ್ಬು ಬೆಳೆಯುದೆ. ಮಂಡ್ಯದಲ್ಲಿ ನೋಡಿದ್ರ ಹತ್ತು ಟನ್ ಕಬ್ಬು ಬೆಳೆಯೋದು hallikar ಎತ್ತು, ಬೇರೆ ಎತ್ತಿಂದ ಇಳಿಯಕ್ಕಾಗಲ್ಲ.
ಹಾ ಹಾ, ಹತ್ತು ಟನ್ ಕಬ್ಬು.
ಹಾ
ಸರ್, ಇದು ಸಾಕಕ್ಕೆ ತುಂಬಾ ಕಷ್ಟನಾ ಅಥವಾ ನಾರ್ಮಲ್ ಹಸುಗೂ ಇದಕ್ಕೂ ಹೇಗೆ?
ಮೇಡಮ್, ಅದು ರೈತರ ಮೇಲೆ ಡಿಪೆಂಡ್ ಅವ್ರು ಸಾಕೋದು.
ಓಕೆ.
ಈಗ ಒಬ್ಬೊಬ್ರು ರೈತರು ಹಾಲು ಬೆಣ್ಣೆ ಮೊಸರು ಕೊಟ್ಕೊಂಡೇ ಇರ್ತಾರೆ, ಒಬ್ಬೊಬ್ರು ಮಾಮೂಲಿ ರವೆ ಬೂಸ ಚಕ್ಕೆ ಬೂಸ ಕೊಟ್ಕೊಂಡಿರ್ತಾರೆ.
ಹ್ಮ್ ಓಕೆ. ಹ್ಮ್
ಬಟ್ ನಾವು ಆ ತರ ಇಲ್ಲ, ಬೆಣ್ಣೆ ಅದೇ ಹಾಲು ಏನು ಕೊಡ್ತಾ ಇಲ್ಲ ಈಗ ನಾವು ಸದ್ಯಕ್ಕೆ.
ಓಕೆ ಓಕೆ
ನಾವು ಸ್ಟಾರ್ಟಿಂಗು ತಂದಲ್ಲಿ ಎತ್ತು ಎರಡು ಜೊತೆ ಮಾಡಿದ್ರೆ ಒಂದ್ ಒಂದ್ ಮಾಡ್ಬೇಕು ಅಂದ್ಬಿಟ್ಟು ರವೆ ಪಾಯಸ ಕೊಡ್ತಾ ಇದ್ರಿ, ರವೆ ಗಂಜಿ.
ಓಕೆ ಓಕೆ.
ರವೆ ಗಂಜಿ ಮಾಡಿ ಮಾಮೂಲಿ ಮನುಷ್ಯರಿಗೆ ಯಾವ ತರ ಗಂಜಿ ಮಾಡ್ತೀರಿ ಆ ತರ ಮಾಡಿ ಕೊಡ್ತೀರಿ.
ಇದಕ್ಕೆ ಹಾ ಓಕೆ.
ಹಾ, ಸಾಯಂಕಾಲದ ಹೊತ್ತು ಮಿಕ್ಸ್ ತಿಂಡಿ, ರವೆ ಬೂಸ ಚಕ್ಕೆ ಬೂಸ ಕಡಲೆ ಒಟ್ಟು ಪೇಪರ್ ಇಡ್ಡಿ ಇಷ್ಟು ಕೊಡ್ತೀರಿ.
ಹ್ಮ್ ಹ್ಮ್ Thank you sir, thank you so much.
Okay.